ಕೊರತೆ ಇದೆ ಅಂತ ಹೇಳಿದ್ರು. ಹಾಗಾಗಿ ಆ್ಯಂಬುಲೆನ್ಸ್ ಕೊಟ್ಟರು.
ಆ, ಸಾಕಷ್ಟು ಜನಕ್ಕೆ ಒಂದು ಇನ್ಸ್ಪೈರ್ ಆಗಿರ್ತದೆ ಏನೋ ಒಂದು ದಾನ ಧರ್ಮ ಮಾಡಬೇಕು ಅಂತಂದರೆ.
ಹೌದು.
ಸೊ ನಿಮಗೆ ಆ ಥರದಲ್ಲಿ ಪುನೀತ್ ಅದು ಪುನೀತ್ ರಾಜ್ಕುಮಾರ್ ಅಭಿಮಾನಿ ಅಂತಂದರೆ ಎಲ್ಲೋ ಒಂದು ಮೇಲ್ನೋಟಕ್ಕೆ ಅದು ಪುನೀತ್ ರಾಜ್ಕುಮಾರ್ ಅವರ ಒಂದು ಇನ್ಸ್ಪೈರಿಂದನೇ ಈ ಕೆಲಸ ಮಾಡಿದ್ರೆ ಅನ್ನುವಂಥದ್ದು ಕಾಣಿಸ್ತಾ ಇದೆ.
ಹೌದು, ಮೇಲ್ನೋಟಕ್ಕೆ ಅಂತಲ್ಲ, ಅದೇ ನಿಜ. ಯಾಕಂದರೆ ಅವರೇ ನನ್ನ ಸ್ಫೂರ್ತಿ. ಯಾಕಂದರೆ ನಾನು ಅವ್ರ ಅಭಿಮಾನಿ, ಹದಿನೈದು ಹದಿನಾರು ವರ್ಷದಿಂದ ಅಭಿಮಾನಿ ಅಂದರೆ ಅವರು ನಮ್ಮ ಬಾಸ್ ನಿಮಗೆ ಗೊತ್ತಿರಬೇಕು, ಈ ಆಶ್ರಮಗಳನ್ನ ಆಮೇಲೆ ಸ್ಕೂಲ್ಗಳನ್ನ ತಗೋತಾರೆ, ದತ್ತು ತಗೋತಾರೆ, ನೋಡ್ಕೋತಾರೆ. ಅವ್ರ ಅಭಿಮಾನಿಗಳಿಗೆ ಅವ್ರ ಥರನೇ ನಾವು ಇರೋಕ್ಕೆ ಇಷ್ಟಪಡ್ತೀವಿ. ಸೊ ಹಾಗಾಗಿ ಅವರೇ ಇನ್ಸ್ಪ್ರೇಷನ್ ನನಗೆ, ಅವರೇ ಸ್ಫೂರ್ತಿ. ಹಾಗಾಗಿ ಅವರು ಅವ್ರು ಎಷ್ಟೊಂದು ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ, ಅವ್ರ ಥರ ನಾನು ಇರೋಕ್ಕೆ ಇಷ್ಟಪಡ್ತೀನಿ. ಒನ್ ಪರ್ಸೆಂಟು ಏನೂ ಮಾಡಿಲ್ಲ ನಾನು, ಏನೋ ಕೊಡ್ಬೇಕನ್ನಿಸ್ತು.
ಸೊ ಪುನೀತ್ ಸರ್ ಅವರ ಹದಿನೈದು ಹದಿನಾರು ವರ್ಷಗಳಿಂದ ಅಭಿಮಾನಿ, ಯಾವ ಸಿನಿಮಾಯಿಂದ ಅವರ ಅಭಿಮಾನಿ ಆದ್ರಿ?
ಹ್ಞೂ ನನಗೆ ತುಂಬ ಇಷ್ಟ ಆಗಿದ್ದ ಮೂವಿ ಅಂತಂದರೆ ಅರಸು ಮೂವಿ ಇಷ್ಟ ಆಯಿತು. ಬಟ್.